ಸ್ನೇಹಿತರೆ, ನಾಳೆ ದಿನಾಂಕ 11-12-2024ರಂದು 11-12-2024ರಂದು ಕರ್ನಾಟಕದಲ್ಲಿರುವಂಥ ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದ್ದಾರೆ. ತುಂಬ ಜನ ವಿದ್ಯಾರ್ಥಿ ಕೇಳಬಹುದು, ಯಾಕೆ ರಜೆ ಘೋಷಣೆ ಮಾಡಿದ್ದಾರೆ ಅಂತೇಳಿ. ಮುಂದ್ಗಡೆ ಸಂಪೂರ್ಣ ತಿಳಿಸ್ಕೊಡ್ತಾನೆ. ಅದಷ್ಟೇ ಅಲ್ಲ, ಪ್ರತಿಯೊಂದು ಇಲಾಖೆಗಳಿಗೆ, ಗೌರ್ಮೆಂಟ್ ಇಲಾಖೆಗೆ ಸಂಬಂಧಪಟ್ಟಂತೆ ಗೌರ್ಮೆಂಟ್ ಕಚೇರಿಗಳಿಗೆ ಅದು ಕೂಡ ರಜೆ ಘೋಷಣೆ ಮಾಡಿದ್ದಾರೆ. ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಕರ್ನಾಟಕ ರಾಜ್ಯ ಸರ್ಕಾರದಿಂದ ಇನ್ನೊಂದು ಪ್ರಮುಖವಾದ ಮಾಹಿತಿ ಬಂದಿದೆ. ನಾಳೆ ರಜೆ ಇರತ್ತೆ, ಆದರೆ ಅಚ್ಚಿನಾಡ್ದು ಏನೇನು ಮಾಡಬೇಕು ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಸುಮಾರು ಎಷ್ಟು ಜನ ರಜೆ ಕೊಟ್ಟಿದ್ದಾರೆ ಒಂದೊಂದಾಗಿ ತಿಳಿಸ್ಕೊಡ್ತಾನೆ. ಪ್ರತಿಯೊಂದು ಮಾಹಿತಿ ಇರತ್ತೆ, ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗಾಗಲೇ ನಿಮಗೆ ತಿಳಿದಿರುವಂಥ ವಿಷಯ ಪ್ರಕಾರ ಎಸ್.ಎಂ. ಕೃಷ್ಣನ್ ಅವರು ನಿಧನ ಹೊಂದಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಇವತ್ತು ರಜೆ ಕೊಡಬೇಕಿತ್ತು. ಆದರೆ ನಾಳೆ ಸುಮಾರು ನಾಳೆ 11-12-2024 ಪ್ರತಿ ಪೂರ್ತಿ ದಿನ ನಮಗೆ ರಜೆ ಇರತ್ತೆ. ಪ್ರತಿಯೊಂದು ಶಾಲಾ ಕಾಲೇಜುಗಳಿಗೆ, ಪ್ರೈವೇಟ್ ಶಾಲೆಗಳಿಗೆ ರಜೆ ಇರತ್ತೆ ಮತ್ತು ಗೌರ್ಮೆಂಟ್ ಶಾಲೆಗಳಿಗೆ ರಜೆ ಇರತ್ತೆ. 1ನೇ ತರಗತಿಯಿಂದ ಸ್ನಾತಕೋತ್ತರ ಪದವಿ ಎಲ್ಲ ಕಾಲೇಜ್ ಇದಾವೆ, ಎಲ್ಲ ಕೂಡ ರಜೆ ಇರತ್ತೆ. ಯಾರು ಕೂಡ ನಾಳೆ ಇದೆಯಲ್ಲ, ನಾಳೆ ಅಷ್ಟೇ ಅಲ್ಲ, 3 ದಿನ ಇರತ್ತಾರ. ಯಾರು ಕೂಡ ಮನೋರಂಜನೆ ಕೂಡ ಮಾಡಬಾರ್ದಂತೆ ಮತ್ತೊಂದು ಸರ್ಕಾರದಿಂದ ನೋಟಿಸ್ ರಿಲೀಸ್ ಮಾಡಿದ್ದಾರೆ. ಆ ಒಂದು ನೋಟಿಸ್ ಇಲ್ಲಿ ಸಾರಿಗಳು ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ಸರ್ಕಾರದಲ್ಲಿರುವಂಥ ಯಾರ ಅಧಿಕಾರಿ ಆಗಬಹುದು, ಮನೋರಂಜನೆ ಮಾಡಬಾರ್ದು. ಸುಮಾರು 3 ದಿನ ಮನೋರಂಜನೆ ಮಾಡಬಾರ್ದಾಗಿರತ್ತೆ. ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ನಾಳೆ ಒಂದಿನ ರಜೆ ಇರತ್ತೆ. ಎಲ್ಲ ಶಾಲೆಗಳಿಗೆ, ಎಲ್ಲ ಕಾಲೇಜ್ಗಳಿಗೆ, ಎಲ್ಲ ಸರ್ಕಾರಿ ಕಚೇರಿಗಳಿಗೆ ಆಗ್ಬೋದು, ಎಲ್ಲ ಸರ್ಕಾರಿ ಇಲಾಖೆಗಳಿಗೆ ಆಗ್ಬೋದು, ಆ ಒಂದು ನಾಳೆ ಆಚರಣೆ ಮಾಡ್ತಾರೆ. ಅಂದರೆ ನಾಳೆ ನಿಮಗೆ 11-12-2024ರಂದು ಎಲ್ಲ ಸರ್ಕಾರಿ ಆಸ್ಪತ್ರೆ, ಕಚೇರಿ, ಕಾಲೇಜು, ಶಾಲೆಗಳಿಗೆ ರಜೆ ಕೊಟ್ಟಿದ್ದಾರೆ. ಇಷ್ಟು ಸ್ನೇಹಿತರೆ, ಇದ್ರ ಬಗ್ಗೆ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ, ಯಾಕೆ ರಜೆ ಕೊಟ್ಟಿದ್ದಾರೆ ಅಂತೇಳಿ. ಎಸ್.ಎಂ. ಕೃಷ್ಣನ್ ಅವರು ನಿಧನ ಹೊಂದಿದ್ದಾರೆ. ಅದೇ ಒಂದು ಕಾರಣಕ್ಕಾಗಿ ಈ ಒಂದು ಎಲ್ಲ ಶಾಲಾ ಕಾಲೇಜುಗಳಿಗೆ ರಜೆ ಕೊಟ್ಟಿದ್ದಾರೆ. ಇವತ್ತು ಕೊಡಬೇಕಿತ್ತು, ಆದರೆ ಸರ್ಕಾರದಿಂದ ಆರ್ಡರ್ ಬಂದಿದೆಯಲ್ಲ, ಅದೇ ಒಂದು ಕಾರಣಕ್ಕಾಗಿ ಅವ್ರು ಕೊಟ್ಟಂತ ಕ್ರಮವಾಗಿ ನಾವು ನಡಿಬೇಕಾಗತ್ತೆ. ಅವ್ರು ಹೇಳೋಕ್ಕಿಂತ ಮುಂಚಿತವಾಗಿಯೇ ಮನೆಯಲ್ಲಿ ಕೊಂಡಿರಬಾರ್ದು. ಅದೇ ನೋಟಿಸ್ ಬರುತ್ತಲ್ಲ, ಅದ್ರ ಪ್ರಕಾರ ನಡ್ಕೋಬೇಕು. ಅದಕ್ಕೆ ಗೌರವ ಇರತ್ತೆ. ಆದಷ್ಟು ನಿಮ್ಮ ಒಂದು ಸ್ನೇಹಿತರಿಗೆ ಈ ಒಂದು ವಿಡಿಯೋ ಶೇರ್ ಮಾಡಿ.